ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗಾಗಿ ಪಂಚತಂತ್ರದ ಕತೆಗಳನ್ನು ಈ ವಾಹಿನಿಯ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ವೀಣಾ ಪ್ರಮೋದ್. ಮಕ್ಕಳೇ, ಶುಭೋದಯ. ಈ ದಿನ ಪಂಚತಂತ್ರದ ಮತ್ತೊಂದು ಕಥೆನ ನಾನು ನಿಮಗೆಲ್ಲ ಹೇಳ್ತೇನೆ. ಈ ಕತೆ ಋಷಿ ಮತ್ತು ಇಲಿಯ ಕತೆ. ಒಂದು ಕಾಡಲ್ಲಿ ಒಬ್ಬ ದೊಡ್ಡ ಋಷಿಗಳಿರ್ತಾರೆ. ಅವರು ಬಹಳ ಉಪದೇಶಗಳನ್ನು ಹೇಳ್ತಾ ಇರ್ತಾರೆ. ಅವರ ಉಪದೇಶಗಳನ್ನು ಕೇಳೋಕೆ ಅಂತ ಪ್ರತಿದಿನ ಆ ಕಾಡಿನ ಎಲ್ಲ ಪ್ರಾಣಿಗಳು ಬರ್ತಾ ಇರುತ್ತವೆ. ಧ್ಯಾನ ಮಾಡ್ತಾ ಇದ್ದ ಋಷಿ ಸುತ್ತಲೂ ಅವು ಸೇರ್ತಾ ಇದ್ವು. ಬದುಕಿನ ಉತ್ತಮ ವಿಚಾರಗಳನ್ನೆಲ್ಲ ಋಷಿ ತಿಳಿಸ್ತಾ ಇರ್ತಾರೆ. ಆ ಕಾಡಲ್ಲಿ ಒಂದು ಚಿಕ್ಕ ಇಲಿ ಕೂಡ ಇತ್ತು. ಅದು ಕೂಡ ಪ್ರತಿದಿನ ಋಷಿಯ ಉಪದೇಶಗಳನ್ನ ಕೇಳೋಕೆ ಬರ್ತಾ ಇತ್ತು. ಒಂದು ದಿನ ಅದು ಋಷಿಗಾಗಿ ಹಣ್ಣುಗಳನ್ನು ಸಂಗ್ರಹಿಸೋಕೆ ಕಾಡಲ್ಲಿ ಸುತ್ತಾ ಇತ್ತು. ಆಗ ಒಂದು ಪೊದೆನಲ್ಲಿ ಒಂದು ಬೆಕ್ಕು ಅಡಗಿಕೊಂಡಿತ್ತು. ಅದು ಈ ಇಲಿನ ಹಿಡಿಯೋಕೆ ಹಾರ್ತು. ಇಲಿ ಹೆದರಿ ಓಡೋಡಿ ಆಶ್ರಮಕ್ಕೆ ಬಂತು. ಅದು ಋಷಿಗೆ ಅಡ್ಡ ಬಿದ್ದು ನಡುಗೋ ಧ್ವನಿಲಿ ನಡೆದ ಘಟನೆನೆಲ್ಲ ಹೇಳ್ತು. ಅದೇ ಕಾಲಕ್ಕೆ ಆ ಬೆಕ್ಕು ಅಲ್ಲಿಗೆ ಬಂತು. ತನ್ನ ಆಹಾರನ ಬಿಟ್ಕೊಡು ಅಂತ ಋಷಿನ ಕೇಳ್ತು. ಋಷಿಗೆ ಗೊಂದಲ ಉಂಟಾಯಿತು. ಕ್ಷಣಕಾಲ ಯೋಚನೆ ಮಾಡ್ತಾರೆ ಅವರು. ಅನಂತರ ತಮಗಿರೋ ದಿವ್ಯ ಶಕ್ತಿಯಿಂದ ಆ ಇಲಿನ ದೊಡ್ಡ ಬೆಕ್ಕನ್ನಾಗಿ ಮಾರ್ಪಡಿಸ್ತಾರೆ. ತನ್ನ ಮುಂದೆ ಇರೋ ದೊಡ್ಡ ಬೆಕ್ಕನ್ನು ಕಂಡು ಈ ಬೆಕ್ಕು ಓಡ್ ಹೋಗ್ಬಿಡುತ್ತೆ. ಈಗ ಇಲಿಗೆ ಭಯನೇ ಇಲ್ಲ. ಅದು ದೊಡ್ಡ ಬೆಕ್ಕಾಗಿರುತ್ತಲ್ವ, ಹಾಗೆ ಕಾಡೆಲ್ಲ ಸುತ್ತತೊಡಗುತ್ತೆ. ಇತರ ಪ್ರಾಣಿಗಳನ್ನು ಹೆದರಿಸಿಕೊಂಡು ದೊಡ್ಡ ದನಿಲಿ ಕೂಗ್ತಾ ಇರತ್ತೆ. ಸೇಡು ತೀರಿಸ್ಕೊಳ್ಳೋಕೆ ಅಂತ ಬೇರೆ ಬೆಕ್ಕುಗಳೊಡನೆ ಜಗಳ ಮಾಡಿ ಕೆಲವನ್ನ ಸಾಯಿಸು ಬಿಡುತ್ತೆ. ಹೀಗೆ ಕೆಲವು ದಿನ ಅದು ಭಯ ಇಲ್ಲದೆ ಆರಾಮವಾಗಿ ಇರುತ್ತೆ. ಒಂದು ದಿನ ಒಂದು ನರಿ ಅದರ ಮೇಲೆ ಹಾರುತ್ತೆ. ಈಗ ಈ ಬೆಕ್ಕಿಗೆ ಇನ್ನೊಂದು ಹೊಸ ಸಮಸ್ಯೆ ಆಗತ್ತೆ. ನನಗಿಂತಲೂ ದೊಡ್ಡದಾದ ನನ್ನನ್ನು ಕೊಲ್ಲೋ ಅಂಥ ಪ್ರಾಣಿ ಇರುತ್ತೆ ಅಂತ ಅದು ಯೋಚನೆನೇ ಮಾಡಿರಲ್ಲ. ಅದು ಜೀವದಾಸೆ ಬಿಟ್ಟು ಓಡ್ತು. ಹೇಗೋ ನರಿಯಿಂದ ತಪ್ಪಿಸ್ಕೊಂಡು ಋಷಿ ಬಳಿಗೆ ಓಡಿ ಬರುತ್ತೆ. ನರಿನೂ ಅದನ್ನು ಹಿಂಬಾಲಿಸಿ ಅಲ್ಲಿಗೇ ಬಂತು. ಎರಡೂ ಋಷಿ ಎದುರುಗಡೆ ನಿಂತ್ಕೊಳ್ಳುತ್ತವೆ. ಇಲಿಯ ಅವಸ್ಥೆನ ಕಂಡ ಋಷಿ ಅದನ್ನು ಒಂದು ದೊಡ್ಡ ನರಿಯನ್ನಾಗಿ ಬದಲಾಯಿಸ್ತಾನೆ. ತನ್ನೆದುರು ತನಗಿಂತ ದೊಡ್ಡ ನರಿನ ನೋಡಿ ಈ ನರಿ ಓಡ್ ಹೋಗ್ಬಿಡತ್ತೆ.
ಈಗ ಇಲಿ ದೊಡ್ಡ ನರಿಯ ಆಕಾರ ಪಡೆದಿರುತ್ತೆ. ಇನ್ನಷ್ಟು ಭಯ ಇಲ್ಲದೆ ಸ್ವೇಚ್ಛೆಯಾಗಿ ಅರಣ್ಯದಲ್ಲಿ ಅಲಿತಾ ಇರುತ್ತೆ. ಆದರೆ ಅದಕ್ಕೆ ಈ ಸಂತೋಷ ಕೂಡ ಸ್ವಲ್ಪನೇ ಕಾಲ ಇದ್ದಿದ್ದು. ಯಾಕೆಂದರೆ ಒಂದಿನ ಅದು ಕಾಡಿನಲ್ಲಿ ಅಲಿತಾ ಇದ್ದಾಗ ಹುಲಿಯೊಂದು ಅದ್ರ ಮೇಲೆ ಹಾರಿ ಬರುತ್ತೆ. ಇದು ಹೇಗೋ ತಪ್ಪಿಸ್ಕೊಂಡು ಯಥಾಪ್ರಕಾರ ಆಶ್ರಮಕ್ಕೆ ಓಡಿ ಬರುತ್ತೆ. ಋಷಿ ಮತ್ತೆ ಕರುಣೆ ತೋರಿ ಅದನ್ನು ಒಂದು ಹುಲಿಯನ್ನಾಗಿ ಮಾರ್ಪಡಿಸ್ತಾನೆ. ಈಗ ಇಲಿ ಹುಲಿಯಾಗತ್ತೆ. ಸ್ವೇಚ್ಛೆಯಾಗಿ ಕಾಡಲ್ಲಿ ಸುತ್ತಾಡತೊಡಗುತ್ತೆ. ಅನಗತ್ಯವಾಗಿ ಅನೇಕ ಪ್ರಾಣಿಗಳನ್ನು ಕೂಡ ಕೊಂದು ಹಾಕಿಬಿಡುತ್ತೆ. ಇಲಿ ಹುಲಿಯಾದ ನಂತರ ಕಾಡಿನ ಪ್ರಾಣಿಗಳಲ್ಲೆಲ್ಲ ಅದೇ ಬಹಳ ಬಲಿಷ್ಠವಾಗತ್ತೆ. ರಾಜನಂತೆ ವರ್ತಿಸಿ ಉಳಿದ ಪ್ರಾಣಿಗಳ ಮೇಲೆಲ್ಲ ಅಧಿಕಾರ ಚಲಾಯಿಸ್ತಾ ಇರುತ್ತೆ. ಆದರೆ ಅದರ ಮನಸ್ಸಲ್ಲಿ ಸದಾ ಒಂದು ವಿಚಾರ ಕಾಡ್ತಾ ಇರುತ್ತೆ. ಅದು ಆ ಋಷಿಯ ದಿವ್ಯ ಶಕ್ತಿ. ಯಾವತ್ತಾದರೂ ಒಂದು ದಿನ ಋಷಿಗೆ ನನ್ನ ಮೇಲೆ ಕೋಪ ಬಂದು ನನ್ನನ್ನು ಮತ್ತೆ ಮೂಲ ರೂಪಕ್ಕೆ ತಂದರೆ ಅಂತ ಅದು ಯೋಚನೆ ಮಾಡುತ್ತೆ. ಕಡೆಗೆ ಅದು ಒಂದು ನಿರ್ಧಾರಕ್ಕೆ ಬಂತು. ಒಂದು ದಿನ ಅದು ಘರ್ಜನೆ ಮಾಡ್ತಾ ಋಷಿ ಬಳಿಗೆ ಬಂದು ಹೇಳುತ್ತೆ, ನಾನು ಹಸಿದಿದ್ದೀನಿ, ನಿನ್ನನ್ನು ತಿಂದುಬಿಡ್ತೀನಿ. ಈ ಮಾತುಗಳನ್ನು ಕೇಳಿದ ಋಷಿಗೆ ತುಂಬ ಕೋಪ ಬರುತ್ತೆ. ಹುಲಿಯ ದುರ್ಬುದ್ಧಿಯನ್ನು ಗ್ರಹಿಸ್ತಾರೆ. ಕೂಡಲೇ ಹುಲಿನ ಇಲಿಯನ್ನಾಗಿ ಮಾಡಿಬಿಡ್ತಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಇಲಿಗೆ ಈಗ ತನ್ನ ತಪ್ಪಿನ ಅರಿವಾಗುತ್ತೆ. ಅದು ಋಷಿಗಳ ಕ್ಷಮೆಯನ್ನು ಯಾಚಿಸುತ್ತೆ. ನನ್ನನ್ನು ದಯವಿಟ್ಟು ಮತ್ತೆ ಹುಲಿ ಮಾಡಿ ಅಂತ ಬೇಡ್ಕೊಳ್ಳುತ್ತೆ. ಆದರೆ ಋಷಿಗಳು ಅದನ್ನು ಮತ್ತೆ ಹುಲಿ ಮಾಡೋಕ್ಕೆ ಹೋಗಲ್ಲ. ಬದಲಿಗೆ ಅದನ್ನು ಕೋಲಿಂದ ಹೊಡೆದು ಹೊರಕ್ಕೆ ಆಶ್ರಮದಿಂದ ಓಡಿಸ್ಬಿಡ್ತಾರೆ. ನೋಡಿದ್ರ ಮಕ್ಕಳೇ, ಅದಕ್ಕೆ ನಾವು ಯಾವಾಗಲೂ ನಮಗೆ ಉಪಕಾರ ಮಾಡಿದವ್ರನ್ನ ಮರಿಬಾರ್ದು. ಇಲ್ಲದೆ ಹೋದರೆ ನಮಗೇ ಕೆಡುಕುಂಟಾಗತ್ತೆ ಅಲ್ವಾ?